ಸಹ ಪ್ರಾಯೋಜಕರು.
Elexon Crystal Aqua.
ನಮ್ಮದು ಬಹುಸಂಸ್ಕೃತಿಯ ನಾಡು. ನಮ್ಮ ಜನಪದರ ಹಾಡು ಪಾಡು ಕುಣಿತ ಮೆರೆತಗಳೇ ನಮ್ಮ ಸಂಸ್ಕೃತಿಯ ಜೀವಾಳ. ಇಂದು ನಮ್ಮ ನಡುವಿರುವ ಜನಪದ ಕಲಾವಿದರು ತಾವು ಬದುಕಿನಲ್ಲಿ ನೋವನ್ನುಂಡು ನಲಿವನ್ನು ಮಾತ್ರ ಈ ಸಮಾಜಕ್ಕೆ ಧಾರೆ ಎರೆದಿದ್ದಾರೆ. ಇಂಥ ಜನಪದ ಕಲಾವಿದರ ಕಲೆ ಮತ್ತು ಬದುಕಿನ ಹಿಂದಿನ ಕತೆ, ವ್ಯತೆ, ನೋವು ನಲಿವಿನ ನೈಜ ಅಭಿವ್ಯಕ್ತಿಯ ಚಿತ್ರಣವನ್ನು ನಿಮ್ಮ ಮುಂದಿಡುವುದೇ ನಮ್ಮ ಕಲೆ ನಮ್ಮ ಬದುಕು ಕಾರ್ಯಕ್ರಮ. ನಾನು ಪಾವನಾ ಸಂತೋಷ್. ನಮ್ಮ ಜನಪದ ಕಲೆಗಳು ದೇವರ ಆರಾಧನೆಯ ಹಿನ್ನೆಲೆಯಲ್ಲಿ ಮತ್ತು ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಹುಟ್ಟಿರುವಂಥದ್ದು. ಇವುಗಳಿಗೆ ಆಯಾ ಪ್ರದೇಶದ ಸೊಗಡು ಸೇರಿಕೊಂಡಿರ್ತದೆ. ಉತ್ತರ ಕರ್ನಾಟಕದ ಅಂಥದ್ದೇ ಒಂದು ಸೊಗಡಿನ ಕಲೆಯಾದ ಡೊಳ್ಳಿನ ಪದದ ಕುರಿತು ತಿಳ್ಕೊಳ್ಳೋಣ ಇಂದಿನ ಸಂಚಿಕೆಯಲ್ಲಿ.
ಮೂಲತಃ ಕುರುಬ ಜನಾಂಗದ ವಾದ್ಯವಾಗಿರುವ ಡೊಳ್ಳು ಹಳ್ಳಿಯ ಸಾಂಸ್ಕೃತಿಕ ಜೀವನದೊಂದಿಗೆ ಸಮರಸವಾಗಿ ಬೆರೆತುಕೊಂಡಿದೆ. ನಮ್ಮ ಜನಪದಕ್ಕೆ ಹಾಲುಮತ ಕುರುಬರ ಕೊಡುಗೆ ಅತ್ಯಮೂಲ್ಯವಾದುದು. ಕರುನಾಡಿನ ಆದಿವಾಸಿಗಳಾದ ಇವರಿಗೆ ಸಮೃದ್ಧ ಇತಿಹಾಸ ಮತ್ತು ಭವ್ಯ ಪರಂಪರೆಯಿದೆ. ಇವರ ಹಿರಿಯರು ಉಳಿಸಿ ಬೆಳೆಸಿದ ಸಂಗೀತ, ವಾದ್ಯ, ಕುಣಿತಗಳು ಇಂದೂ ಇವರ ಜೀವನದಲ್ಲಿ ಹಾಸುಹೊಕ್ಕಾಗಿವೆ. ಕಂಬಳಿ, ಕುರಿ, ಡೊಳ್ಳು ಇವರ ಸಾಂಗತ್ಯ ಸಂಕೇತಗಳು.
ಹೇಳುವೆ ಕೇಳರೆ ಜನರೆಲ್ಲ, ಬೇರ ಲಿಂಗನ ಕತೆ ಇದು ಸುಳ್ಳಲ್ಲ. ಹೇಳುವೆ ಕೇಳರೆ
ಇವರು ಹಾಡುವ ಡೊಳ್ಳಿನ ಪದಗಳು ಕೂಡ ಒಂದು ಅಸಾಧಾರಣವಾದ ಜನಪದ ಕಲೆ.
ಏ ಹೇಳುವೆ ಕೇಳರೆ ಜನರೆಲ್ಲ, ಬೇರ ಲಿಂಗನ ಕತೆ ಇದು ಸುಳ್ಳಲ್ಲ.
ಡೊಳ್ಳಿಗೆ ಪೌರಾಣಿಕ ಹಿನ್ನೆಲೆಯೂ ಇದೆ.
ಡೊಳ್ಳಾಸೂರ ಅಂತ ಒಬ್ಬ ದೈತ್ಯ ಇದ್ದ. ಆತ ಘೋರವಾದಂಥ ತಪಶ್ಚರ್ಯ ಮಾಡಿ ಶಿವನನ್ನೇ ನುಂಗಿಬಿಡ್ತಾನೆ. ಶಿವನನ್ನೇ ನುಂಗಿದ ಕೂಡಲೇ ಒಂದು ಸ್ವಲ್ಪ ತಡಿಪ, ಈ ದೇಹ ಅರ್ಧ ನಂದೈತಿ, ಅರ್ಧ ಪಾರ್ವತಿದೈತೆ, ಪಾರ್ವತಿಯನ್ನು ಒಂದು ಸ್ವಲ್ಪ ಒಂದು ಮಾತು ಕೇಳ್ಕೊಂಬರ್ತೀನಿ ನಾನು ಅಂತಾನೆ. ಆವಾಗ ಹಂಗಾರೆ ಕೇಳ್ಕೊಂಬರೋಗು ಅಂತಾನೆ. ಪಾರ್ವತಿಯನ್ನು ಕೇಳಿದ ಕೂಡಲೇ ಹಾಗಾದ್ರೆ ನೀವು ಶಿಷ್ಯನ ಇಷ್ಟಾರ್ಥವನ್ನು ಈಡೇರಿಸುವುದು ನಿಮ್ಮ ಧರ್ಮ, ಹೋಗಲಿ ಹಂಗಾರೆ ನುಂಗ್ತಾನೆ ಅಂದರೆ ನುಂಗಿ ನುಂಗಲಿ ಅಂತಾನೆ. ನುಂಗಿದ ಕೂಡಲೇ ಕೈಲಾಸ ಬಣ ಬಣ ಆಗತ್ತೆ. ಬಣ ಬಣ ಆದ ಕೂಡಲೇ ಗಣಪತಿ ಮತ್ತು ಆ ಗಣ ರೊಂದ ಏನಿರ್ತದೆ ಶಿವನನ್ನು ಹುಡುಕಾಡ್ಕೊತ ಹುಡುಕಾಡ್ಕೊತ ಬರ್ತಾರೆ. ಹುಡುಕಾಡ್ತಾ ಹುಡುಕಾಡ್ತಾ ಬಂದಾಗ ಪಾರ್ವತಿ ಹೇಳ್ತಾಳೆ, ಇಲ್ಲ ನೀವು ಎಷ್ಟು ಶಿವನ ಹುಡುಕಿರೂ ಸಿಗೋದಿಲ್ಲ, ಆತ ಡೊಳ್ಳಾಸೂರ ನುಂಗ್ಯಾನು ಶಿವನನ್ನೇ. ಆ ಡೊಳ್ಳಾಸೂರನ ಹತ್ತಿರ ಹೋಗಿ ನೀವೇನಾದರೂ ಡಮೂರು ಬಾರಿಸಿದರೆ ಅದರ ಧ್ವನಿ ಕೇಳಿ ಆ ಡೊಳ್ಳಾಸುರನ ಹೊಟ್ಟೆಯನ್ನು ಹರಿದು ಬರ್ತಾನಾತ ಅಂತ ಹೇಳ್ತಾಳೆ. ಆವಾಗ ಶಿವ ಗಣ ಗಣಾಧೀಶರು ಮತ್ತು ಗಣಪತಿ ಎಲ್ಲ ಕೂಡ್ಕೊಂಡು ಡೊಳ್ಳಾಸೂರನ ಹತ್ತಿರ ಬಂದು ಆ ಡಮರುವನ್ನು ಬಾರ್ಸಕ್ಕೆ ಹತ್ಬಿಡ್ತಾರೆ. ಡಮರುವನ್ನು ಬಾರ್ಸಕ್ಕೆ ಹತ್ತಿದ ಕೂಡಲೇ ಆತ ಆ ಧ್ವನಿಯನ್ನು ಕೇಳಿ ಡೊಳ್ಳಾಸುರನ ಹೊಟ್ಟೆಯಲ್ಲಿನೇ ಭೈರವ ನೃತ್ಯವನ್ನು ಮಾಡ್ತಾ ಮಾಡ್ತಾ ಅವನ ಹೊಟ್ಟೆಯನ್ನು ಹರಿದು ಹೊರಗೆ ಬಂದ್ಬಿಡ್ತಾನೆ.
ಹೀಗೆ ಹೊರಬಂದ ಡೊಳ್ಳಾಸುರನು ಶಿವನಲ್ಲಿ ಬೇಡಿಕೊಳ್ಳುತ್ತಾನೆ, ದೇವ, ನೀನು ಎಲ್ಲಿ ಪೂಜೆಗೊಳ್ಳುತ್ತೀಯೋ ನಾನು ಅಲ್ಲಿರಬೇಕು ಎಂದು. ಆಗ ಶಿವನು ಅವನಿಗೆ ನನ್ನ ಪೂಜೆಯ ಸಮಯದಲ್ಲಿ ನಿನ್ನನ್ನು ಮಂಗಳವಾದ್ಯದ ರೂಪದಲ್ಲಿ ಸ್ವೀಕರಿಸುತ್ತೇನೆ ಎನ್ನುತ್ತಾನಂತೆ. ಆಗ ಶಿವನು ಕುರುಬರಿಗೆ ಡೊಳ್ಳನ್ನು ನೀಡಿ ತನ್ನ ಪೂಜೆಯ ಸಂದರ್ಭದಲ್ಲಿ ಮಂಗಳವಾದ್ಯದ ರೂಪದಲ್ಲಿ ಡೊಳ್ಳನ್ನು ನುಡಿಸಿ ಎನ್ನುತ್ತಾನಂತೆ ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ.
ಡೊಳ್ಳಾಸುರನ ಹೊಟ್ಟೆಯನ್ನು ಅವನ ಏನು ಅಸ್ಥಿಪಂಜರವನ್ನು ತೊಗೊಂಡು ಆ ಡೊಳ್ಳಿನ ಪಡಗ ಮಾಡ್ತಾನೆ. ಪಡಗ ಮಾಡ್ತಾನೆ. ಹೊಟ್ಟೆ ಚರ್ಮ ತೊಗೊಂಡು ಆ ಎಡಗಡೆ ಚರ್ಮ ಮಾಡ್ತಾನೆ, ಬಂಕ. ಇನ್ನು ಅವನು ಡುಬ್ಬದ ಚರ್ಮ ತೊಗೊಂಡು ಬಲಗಡೆ ಚರ್ಮ ಮಾಡಿ ಡೊಳ್ಳನ್ನು ಮಾಡ್ತಾನೆ. ಅವನ ನರನಾಡಿಗಳೇ ಡೊಳ್ಳಿನ ಹಗ್ಗಗಳು. ಅವನ ಗುಣಿ ಅನ್ನೋದಿದೆ ಆ ಡೊಳ್ಳಾಸುರನ ಬಲಗೈ. ಹೀಗೆ ಶಿವನ ವಾ ಯಾವಾಗ ಪೂಜೆ ನಡೀತದೆ ಅವನ ಏನು ನೆನಪಿಗೋಸ್ಕರವಾಗಿ ಡೊಳ್ಳಾಸೂರ ಡೊಳ್ಳಾಸೂರ ಡೊಳ್ಳ ಜೊಳ್ಳ ಡೊಳ್ಳ ಅಂಥೇಳಿ ಪೌರಾಣಿಕ ಕಾಲದಿಂದಲೂ ನಮ್ಮ ಕುರುಬರು. ಅದ್ರಾಗ ಶಿವ ಏನು ಮಾಡ್ತಾನೆ, ಬೆಟ್ಟದಲ್ಲಿ ಕುರಿ ಮೇಯಿಸುತ್ತಿರುವಂಥ ಕುರುಬರನ್ನು ಕರೆದು, ಅಪ್ಪ ನೋಡು, ನಿಮ್ಮ ಬೀರದೇವರು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಈ ಶಿವನ ಯಾವಾಗ ನೀವು ಪೂಜೆ ಮಾಡ್ತೀರಿ ಆವಾಗ ಈ ವಾದ್ಯವನ್ನು ನೀವು ನುಡಿಸ್ರಿ ಅಂಥೇಳಿ ಅವ್ರಿಗೆ ಕಾಣಿಕೆಯಾಗಿ ಕೊಡ್ತಾನೆ. ಅದಕ್ಕೋಸ್ಕರವಾಗಿ ನಮ್ಮ ಕುರುಬರು ಅದು ಮುಖ್ಯ ವಾದ್ಯವನ್ನಾಗಿ ಅದನ್ನು ಬಳಸ್ಕೊತ ಬರ್ತಾರೆ.
ಡೊಳ್ಳಿನ ಪದ ಹಾಡುವಾಗ ತಂಡದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಮಂದಿ ಇರುತ್ತಾರೆ. ಇವರೆಲ್ಲರೂ ಬಿಳಿಯ ದೋತರ ತೊಟ್ಟು, ಜುಬ್ಬ ಧರಿಸಿ, ತಲೆಗೆ ಗಾಂಧಿ ಟೊಪ್ಪಿಗೆಯನ್ನಿಟ್ಟು ಸಿದ್ಧರಾದ ನಂತರ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ತಮ್ಮ ಕಾರ್ಯಕ್ರಮವನ್ನು ಆರಂಭಿಸುತ್ತಾರೆ. ಇದರಲ್ಲಿ ತಾಳವನ್ನು ಬಡಿಯುವ ಹಿಮ್ಮೇಳ ಮುಮ್ಮೇಳ ಕೂಡ ಇರುತ್ತದೆ. ಕುರುಬರು ಇದನ್ನು ತಮ್ಮ ಇಷ್ಟದೈವ ಬೀರಪ್ಪನ ಪೂಜೆ ಮಾಡುವಾಗ ಡೊಳ್ಳಿನ ಕೈಪೆಟ್ಟು ಕೊಟ್ಟು ಹಾಡಲು ಆರಂಭಿಸಿದರು. ಹನ್ನೆರಡನೇ ಶತಮಾನದಲ್ಲೇ ಇವರ ಗುರುವಾದ ರೇವಣಸಿದ್ದೇಶ್ವರ ಧಾರ್ಮಿಕವಾಗಿ ಕುರುಬ ಜನಾಂಗವನ್ನು ಒಂದು ಹಂತಕ್ಕೆ ತಂದರು. ಹಾಗಾಗಿ ಕುರುಬರಿಗೆ ರೇವಣಸಿದ್ದೇಶ್ವರನನ್ನು ಕಂಡರೆ ಎಲ್ಲಿಲ್ಲದ ಭಕ್ತಿ, ಗೌರವ. ಹೀಗಾಗಿ ತಮ್ಮ ಇಷ್ಟ ದೈವವನ್ನು ಒಕ್ಕಣಿಕೆಯಲ್ಲಿ ಹೊಗಳಿ ಅವನನ್ನು ಬರಮಾಡಿಕೊಳ್ಳುತ್ತಾರೆ.
ಶಿವನೇ ನಮ್ಮ ದೇವರ್ ಬಂದನ್ಗೆ ಗುರುವಾರೇವಣ ಹೌದ್ ಪಂಡಿತ ಜನರೆಲ್ಲ ಬಂದ ಕೂಡಿರಿ ಇಂದ್ರ ಸಭಾಕ್ಕಿಂತ ಒಳ್ಳೆ ಕಡಕ. ಪಂಡಿತ ಜನರೆಲ್ಲ ಹೌದ್
ಆ ರೇವಣ ಸಿದ್ದೇಶ್ವರು ಇವರಿಗೆ ಗುರುವಾದ ಕಾರಣವಾಗಿ ಸ್ವಾಮಿ ನಮ್ಮ ಈ ದೇವರು ಬಂದವ ಬನ್ನಿರೆ ಅನ್ನೋದ್ರ ಜೊತೆಗೆ ಗುರುವ ರೇವಣ ಸಿದ್ಧಗೆ ಶರಣೆನ್ನುವೇನೋ ಅನ್ನುವಂಥ ಒಕ್ಕಣಿಕೆಯನ್ನು ಸಹಿತ ಇವರು ಬಳಸಿಕೊಳ್ಳೋದುಂಟು. ನಂತರ ಈ ಹಾಡುಗಳು ಕೃತಿಶಕ ಯಾವಾಗ ದೇ ದೇವತಾ ಆರಾಧನೆ ಪ್ರಾರಂಭ ಆತೋ ಆವಾಗನೇ ಈ ಡೊಳ್ಳಿನ ಹಾಡುಗಳು, ಡೊಳ್ಳಿನ ವಾದ್ಯ ನುಡಿಸೋದು ಪ್ರಾರಂಭ ಆಯ್ತು.
ದೈವ ಇದ್ದಲ್ಲಿ ದೇವರಿರುವನಂದು ತಿಳಿದು ಬಂದೆ ನಾನಿಲ್ಲಿ ತನಕ. ಏ ದೈವದ ಸೇವಾ ಮಾಡಿದವನಿಗೆ ದೇವರು ಒಲಿತಾನು ಕಡೆ ತನಕ. ದೈ ಹೌದ್. ಏ ಹಾಲ ನೀರನ್ನ ಕೂಡಿಸಿ ನೀವು ಹಂಸ ಪಕ್ಷಿ ಮುಂದಿಡಬೇಕ.
ಡೊಳ್ಳಿನ ವಿಶೇಷ ಆಕರ್ಷಣೆ ಎನಿಸಿದ ಡೊಳ್ಳಿನ ಪದದ ಕುರಿತು ತಿಳ್ಕೊಳ್ಳೋಣ ವಿರಾಮದ ನಂತರ.